ಈ ವಿಡಿಯೋ ಬಂದುಬಿಟ್ಟು ನಿನ್ನೆದು, ಇದು ಗುರುವಾರದಲ್ವ. ಗುರುವಾರ ಪೂಜೆ ನಾನು ಅದ್ಭುತವಾಗಿ ಮಾಡ್ಕೊತೀನಿ, ನನಗೆ ಗೊತ್ತಿರೋಷ್ಟು ಪೂಜೆ ಮಾಡ್ಕೊತೀನಿ ಅನ್ನೋದು ನನ್ನ ವ್ಯೂವರ್ಸ್ ಎಲ್ಲರಿಗೂ ಗೊತ್ತಿರೋ ಅಂಥ ಒಂದು ವಿಷಯ. ಇಲ್ಲಿ ಏನಪ್ಪ ಟಾಪಿಕ್ ಅಂತಂದರೆ, ನಾನು ಇಲ್ಲೊಂದು ವಿಷಯ ಹೇಳಲಿಕ್ಕೆ ನಾನು ಬಂದಿದ್ದೀನಿ. ಈ ಪೂಜೆ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ಒಂದು ಏನೋ ಒಂದು ಕೆಲಸ ಪ್ರಾರಂಭ ಮಾಡ್ತೀನಲ್ವ, ಪ್ರಾರಂಭ ಮಾಡುವಾಗ ಒಂದು ದೇವರ ಒಂದು ಆಶೀರ್ವಾದ, ಬ್ಲೆಸ್ಸಿಂಗ್ಸ್ ನಮ್ಗೆ ಬೇಕಲ್ವ. ಹಾಗಾಗಿ ನಾನು ನಿನ್ನೆ ಗುರುವಾರ ಒಂದು ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಅದು ಏನಂತ ನಾನು ನೆಕ್ಸ್ಟು ಮುಂದಿನ ಒಂದು ವೀಡಿಯೋದಲ್ಲಿ ನಾನು ಹೇಳ್ತಾ ಬರ್ತೀನಿ. ಇಲ್ಲೊಂದು ಕಮೆಂಟ್ ನೋಡಿ, ನನ್ನ ಫ್ರೆಂಡು ಹಾಕಿದ್ಲು, ನನಗೆ ಪರ್ಸ್ನಲ್ ಆಗಿ ಹಾಕಿದ್ಲು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಈ ಮೆಸೇಜ್ ಬಂದುಬಿಟ್ಟು ನನ್ನ ಬದುಕಿನ ಅನುಭವ ಅಂತ ಒಂದು ವಿಡಿಯೋ ಹಾಕಿದ್ನಲ್ಲ, ಆ ವಿಡಿಯೋಗೆ ಒಂದು ನನ್ನ ಫ್ರೆಂಡು ಒಂದು ಮೋಟಿವೇಶನ್ ಮೆಸೇಜ್ ನನಗೆ ಪರ್ಸ್ನಲ್ ಆಗಿ ಕಳಿಸಿದ್ಲು. ಅವಳಿಗೆ ಈ ವಿಡಿಯೋ ಮೂಲಕ ಒಂದು thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಶಿವಲೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಬಂದುಬಿಟ್ಟು ಏನಪ್ಪ ಅಂತಂದರೆ, ಶಾಪಿಗೆ ಬಂದ ತಕ್ಷಣ ಏನು ಕೆಲಸಗಳು ಮಾಡ್ಕೊತೀನಿ, ಯಾವ ರೀತಿ ಮಾಡ್ತೀನಿ ಅನ್ನೋದು ಈ ವಿಡಿಯೋ ಮೂಲಕ ಒಂದು ಸಣ್ಣದಾಗಿ ವಿಡಿಯೋ ಸ್ಟಾರ್ಟ್ ಮಾಡಿ ಹಾಕಿದ್ದೀನಿ ಸ್ನೇಹಿತರೆ. ವಿಡಿಯೋ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡು, ವಿಡಿಯೋ ಇಷ್ಟ ಆದಲ್ಲಿ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದರೆ ನನಗೂ ಒಂದು ಮೋಟಿವೇಶನ್ ಬರುತ್ತೆ ಸ್ನೇಹಿತರೆ. ಇನ್ನೂ ಹೆಚ್ಚು ಹೆಚ್ಚು ಜನಗಳಿಗೆ ನನ್ನ ಒಂದು ವಿಡಿಯೋ ರೀಚ್ ಆಗುತ್ತೆ ಅಂತ ನನ್ನ ಒಂದು ಅನಿಸಿಕೆ. ಎಲ್ಲರೂ ಲೈಕ್ ಮಾಡ್ತೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಿನದಲ್ಲಿ ಎಷ್ಟು ಏನು ವರ್ಕ್ ಮಾಡ್ತೀನಿ, ಯಾವ ರೀತಿ ವರ್ಕ್ ಮಾಡ್ಕೊಂಡು ಹೋಗ್ತೀನಿ, ಟೈಮ್ ಅನ್ನೋದು ಯಾವ ರೀತಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀನಿ ಅನ್ನೋದು ಸಣ್ಣ ನನ್ನ ಒಂದು ದಿನಚರಿಯ ಒಂದು ಸಣ್ಣದೊಂದು ವಿಡಿಯೋ ಆಗಿ ನಿಮಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ನಾನು ಒಂದು ಡ್ರೆಸ್ಸು ಕಟಿಂಗ್ ಮಾಡ್ಕೊಂಡು ಸ್ಟಿಚಿಂಗ್ ಆಗಿದೆ. ಇದು ಸ್ಟಿಚಿಂಗ್ ವಿಡಿಯೋ, ಕಟಿಂಗ್ ವಿಡಿಯೋ ಏನೂ ತೋರಿಸಿಲ್ಲ. ನೆಕ್ಸ್ಟು ಮುಂದೆ ಬರುವ ಎಲ್ಲ ವಿಡಿಯೋಗಳಲ್ಲಿ ತೋರಿಸೋಣ ಅಂತ ನಾನು ಪರ್ಟಿಕ್ಯುಲರಾಗಿ ಈ ದಿನದಲ್ಲಿ ಈ ಒಂದು ಕಟಿಂಗ್ ಬರುತ್ತೆ, ಸ್ಟಿಚಿಂಗ್ ಬರುತ್ತೆ ಅಂತ ಒಂದು ಪ್ಲ್ಯಾನಿಂಗ್ ಮಾಡ್ಕೊತಾ ಇದ್ದೀನಿ. ಮುಂದೆ ಬರುವ ಎಲ್ಲ ವಿಡಿಯೋಗಳಲ್ಲಿ ಪ್ರಯತ್ನ ಪಡ್ತೀನಿ ನಾನು ಒಂದು ವಿಡಿಯೋ ಹಾಕಲಿಕ್ಕೆ. ಇಲ್ಲಿ ಒಂದು ನಾನು ನಮ್ಮ ಫ್ರೆಂಡು ಸಿಸ್ಟರ್ದು ಬ್ಲೌಸಸ್ ಬಂದಿತ್ತು, ಒಂದು 3 ಬ್ಲೌಸಸ್ಸು ನಾನು ಸ್ಟಿಚ್ ಮಾಡಿದ್ದೆ. ಪ್ಯಾಟ್ರನ್ ಬ್ಲೌಸಸ್ಸು, ಅವ್ರ ಡಿಸೈನ್ಸ್ ಇದೇ ಥರ ಬೇಕು ಅಂತ ಹೇಳಿದರು. ಅದೇ ಥರ ಸ್ಟಿಚ್ ಮಾಡಿ ನಿಮಗೆ ಒಂದು ವಿಡಿಯೋ ಹಾಕಿದ್ದೀನಿ. ಯಾವುದೇ ಒಂದು ಕೆಲಸ ಮಾಡುವಾಗ ಆ ಕೆಲಸದ ಬಗ್ಗೆ ಒಂದು ಪರ್ಟಿಕ್ಯುಲರಾಗಿ ಗೊತ್ತಿರಬೇಕು. ಫಸ್ಟ್ ಆಫ್ ಆಲ್ ನಮ್ಗೆ ತಿಳ್ಕೊಬೇಕು, ನಾವೊಂದು ಈ ಕೆಲಸ ಪ್ರಾರಂಭ ಮಾಡ್ತೀವಿ ಅನ್ನೋ ಒಂದು ಟಾಪಿಕ್ ನಮ್ಮ ತಲೆಯಲ್ಲಿ ಬಂದಾಗ ಅದ್ರ ಬಗ್ಗೆ ನಾವು ಸರ್ಚ್ ಮಾಡ್ಕೊತ ಹೋಗಬೇಕು. ಈಗ ಏನೋ ಒಂದು ನಾವು ಕೆಲಸ ಪ್ರಾರಂಭ ಮಾಡಬೇಕು, ಅದ್ರ ಬಗ್ಗೆ ಹಿಂದೆ ಏನು ಯಾವ ರೀತಿ ವರ್ಕ್ ಮಾಡ್ಕೋಬೇಕು, ಯಾವ ರೀತಿ ಟೈಮ್ ಮ್ಯಾನೇಜ್ ಮಾಡ್ಕೋಬೇಕು ಅನ್ನೋದು ಒಂದು ನಾವು ಸರ್ಚ್ ಮಾಡಿಕೊಂಡು ಆ ಒಂದು ಕೆಲಸದಲ್ಲಿ ಇಳಿದ್ರೆ ನಮಗೂ ಕೆಲಸ ಮಾಡುವಾಗ ಕಷ್ಟ ಅಂತ ಅನಿಸಲ್ಲ. ಆ ಟೈಮಲ್ಲಿ ನಮಗೇನೂ ಗೊತ್ತಿಲ್ಲ, ಕೆಲಸ ಮಾಡಲೇಬೇಕು ಅಂತ ಒಂದು ಇಳಿದಾಗ ಕೆಲಸ ಅನ್ನೋದು ಪ್ರೆಷರ್ ಆಗುತ್ತೆ, ತುಂಬ ಕಷ್ಟ ಅನಿಸುತ್ತೆ. ಕೆಲಸ ಪ್ರಾರಂಭ ಮಾಡುವಾಗ ನಾವು ಮಾಡೇ ಮಾಡ್ತೀವಿ ಅನ್ನೋ ಒಂದು ನಿರ್ಧಾರ ಗಟ್ಟಿಯಾಗಿರಬೇಕು. ನಮ್ಮ ಒಂದು ಆಲೋಚನೆ ಒಂದು ಗಟ್ಟಿಯಾಗಿದ್ದರೆ ಯಶಸ್ಸು ಖಂಡಿತ ಅಂತ ನಾನು ನನ್ನ ಒಂದು ಅನುಭವದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಿರ್ಧಾರಗಳು ನಾವು ಏನೋ ಒಂದು ಕಾಟಾಚಾರಕ್ಕೆ ಮಾಡ್ತೀನಪ್ಪ, ಮಾಡಲೇಬೇಕಪ್ಪ, ಏನೋ ಒಂದು ಅನಿವಾರ್ಯ ಮಾಡಲೇಬೇಕನ್ನೋ ಒಂದು ಕೆಲಸ ಮಾಡ್ತೀವಲ್ಲ, ಅದು ನಮ್ಗೆ ಯಾವತ್ತಿಗೂ ಯಶಸ್ಸು ತಂದುಕೊಡಲ್ಲ ಅಂತ ನನ್ನ ಒಂದು ಅನಿಸಿಕೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಖಂಡಿತ ಇಷ್ಟ ಆಗುತ್ತಾ ಅಂತ ಅಂದ್ಕೊಂಡು, ವಿಡಿಯೋ ಇಷ್ಟ ಆದಲ್ಲಿ ಗೊತ್ತಲ್ವ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡ್ತೀರಾ ಅಂತ ನಾನು ಅನ್ಕೊತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದೆ ಒಂದು ಇನ್ಫಾರ್ಮೇಷನ್ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ಟಾರ್ಟಿಂಗಲ್ಲಿ ಹೇಳಿದೆನಲ್ಲ, ಒಂದು ಒಂದು ವರ್ಕ್ ಅಂದ್ಕೊಂಡಿದ್ದೀನಿ. ಆ ವರ್ಕು ಯಾವ ರೀತಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅನ್ನೋದು ನೆಕ್ಸ್ಟ್ ಬರೋ ಒಂದು ವಿಡಿಯೋದಲ್ಲಿ ಇನ್ಫಾರ್ಮೇಷನ್ ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಖಂಡಿತ ಇಷ್ಟ ಆಗುತ್ತಂತ ಅಂದ್ಕೊಂಡು, ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು.